ಚಿತ್ರ ಸ್ನೇಹಲೋಕ ಹಾಡು ಒಂದೇ ಉಸಿರಿನಂತೆ. ಹಾಡು ಹಾಡು ಒಂದು ಹಾಡು ಹಾಡು, ಆಡುತ್ತಿದ್ದರೆ ನನ್ನ ಹಾಡು ಕೇಳು, ಉಸಿರು ಕಟ್ಟಿ ಹಾಡು ಈ ಹಾಡು, ಉಸಿರು ನಿಂತರೆ ನಿನಗೆ ನಷ್ಟ ನೋಡು, ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು, ನೀನೇ ನಾನು ನಾನೇ ನೀನು, ಒಂದೇ ಕಡಲಂತೆ ಇನ್ನು ನಾನು ನೀನು, ತೀರ ಸಾಗರ ಬೇರೆ ಏನು ಬೇರೆ ಅಂದರೆ ಅರ್ಥವೇನು ಹಾಡು ಕೋಗಿಲೆ, ಒಂದೇ ಉಸಿರಿನಲ್ಲಿ ಚಂದಿರನನ್ನು ಚಂದ್ರನನ್ನು ಅಂಜಿಕೇನು ಅಲಿಕೆನೇನು ಎಲೆ ಕೋಗಿಲೆ, ನನ್ನ ಕೊರಳಿನಲ್ಲಿ ನಿನ್ನ ಹೆಸರು ಕೊನೆಯ ಮಾತು ಕೊನೆ ನಾದ ಕೊನೆ ವೇದ, ಪ್ರೀತಿ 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 ಕೊಡು ನನ್ನ ಪ್ರಾಣ ಪ್ರೀತಿ. ಓ ಎತ್ತೋ ಇತ್ತೋ ಬಂತು ಕಾಣೆ, ನಾನು ಒಂದೇ ಧೈರ್ಯ ಒಂದೇ ಹುರುಪಾಡು ಒಂಬ ತಂದೆ ನೀನು, ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು, ನೀನೇ ನಾನು ನಾನೇ ನೀನು, ಒಂದೇ ಕಡಲಂತೆ ಇನ್ನು ನಾನು ನೀನು, ತೀರ ಸಾಗರ ಬೇರೆ ಏನು ಬೇರೆ ಅಂದರೆ ಅರ್ಥವೇನು ಹಾಡೋಕ್ಕೋಗಿಲೆ, ಒಂದೇ ಉಸಿರಿನಲ್ಲಿ ಚಂದಿರನನ್ನು ಚಂದ್ರನ ಅಂಜಿಕೆನ ಅಲಿಕೆನೇನು ಎಲೆಕೋಗಿಲೆ, ನನ್ನ ಕೊರು ನಿನ್ನ ಹೆಸರು ಕೊನೆಯ ಮಾತು ಕೊನೆ ನಾದ ಕೊನೆ ವೇದ, ಪ್ರೀತಿ ಪ್ರೀತಿ ಕೊಡುವೆ ನನ್ನ ಪ್ರಾಣ ಪ್ರೀತಿ. Thank you. Chitra Rangitaranga ಹಾಡು ಡೆನ್ನಾಣ. ಡೆನ್ನಾಣ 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 ಡೆನ್ನಾಣೆ, ತುಳುನಾಡ ಸೀಮೆಡು ಕಮರಟು ಗ್ರಾಮಡು ಗುಡ್ಡದ ಭೂತವೆಂಡೆಯೇ. ಡೆನ್ನಾಣ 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 ಡೆನ್ನಾಣೆ, ತುಳುನಾಡ ಸೀಮಡು ಕಮರಟು ಗ್ರಾಮಡು ಗುಡ್ಡದ ಭೂತವೆಂಡಯ. ಚಿತ್ರ ಪ್ರೀತಿ ಪ್ರೇಮ ಪ್ರಣಯ ಹಾಡು ಮನಸ್ಸೇ ಮನಸ್ಸೇ. ಮನಸ್ಸೇ ಮನಸ್ಸೇ ನನ್ನ ಮನಸ್ಸೇ, ಏನಾಯಿತು ನಿನಗೆ ಯಾಕಾಯಿತು ಹಿಂಗೆ, ಇಂದು ಮೊದಲ ತೊದಲ ಹೃದಯ ಮಿಡಿತ ಬದಲಾಗಿದೆ, ಹಸು ನಿದ್ರೆಗೆ ರಚನೆ ತನುವಿಗೆ ಹೊಸತಾಗಿದೆ, ಮನಸ್ಸೇ ಮನಸ್ಸು ನನ್ನ ಮನಸ್ಸೇ ಏನಾಯಿತು ನಿನಗೆ. Thank you. Chitra Raja Raju Kannada medium. Chitra Raju Kannada medium ಹಾಡು ಕೊಡೆಯಂದರ. ಕೊಡೆಯೊಂದರ ಅಡಿಯಲ್ಲಿ ನಮ್ಮಿಬ್ಬರ ಪಯಣ, ಜಿಟಿ ಜಿಟಿ ಮಳೆ ಹಾಡಿಗೆ ಒಲಿದ ಎದೆಯಲಿ ತನನ, ಎದೆಬಾಣದಲ್ಲಿ ಹಸಿರು ಸರಿ ಎದುರಿಗೆ ಜಲಪಾತ, ಕೈಗೆ ಕೈ ತಾಕಿರಲು ಉಸಿರಲಿಗಳ ಮೊರೆತ. ಕೊಡೆಯೊಂದರ ಅಡಿಯಲ್ಲಿ ನಮ್ಮಿಬ್ಬರ ಪಯಣ, ಜಿಟಿ ಜಿಟಿಯ ಮಳೆ ಹಾಡಿಗೆ ಒಲಿದ ಎದೆಗಳ ತನನ. Thank you.
ಚಿತ್ರ ಮೊಗ್ಗಿನ ಮನಸ್ಸು. ಮೊಗ್ಗಿನ ಮನಸ್ಸಲ್ಲಿ ಓ ಮೊದಲಿನ ಪ್ರೀತಿಯ ಕನಸು, ಮಾಯದ ಮಳೆಯಲ್ಲಿ ಓ ನೆನೆದಿದೆ ಮೊಗ್ಗಿನ ಮನಸ್ಸು, ಕಣ್ಣಂಚಲಿ ಎಲ್ಲ ಕಲೆ ಹಾಕುತ್ತಾ ಮನಸ್ಸಲ್ಲಿ ಮನೆ ಕಟ್ಟುತ್ತಾ, ಮಾರಜಾಲದ ರೀತಿ ಮರೆಯಲಿ ಅವತ್ತಿತ್ತು, ಹೊಂಚಾಕುತ್ತ ಹೂವಾಗೋ ಮುನ್ನ ಹಾರಾಡುವ ಅಂಬಲಿಗೆ ತಲೆದೂಗುತ್ತ ಮೊಗ್ಗಿನ ಮನಸ್ಸಲ್ಲಿ ಓ ಓ ಈ ಮೊದಲಿನ ಪ್ರೀತಿಯ ಕನಸು ಕೂಡುತ್ತಿದೆ, ಕೂಡಿ ಕಲಿಯುತ್ತಿದೆ, ಕುಣಿಸುತ್ತಿದೆ, ಎಲ್ಲ ಎನಿಸುತ್ತಿದೆ, ಪ್ರೀತಿ ಪರಿಯ ಪ್ರೀತಿಸುತ್ತಲೇ. Thank you. ಚಿತ್ರ ಗಜ. ಹಾಡು ಮಾತು ನನ್ನೋಳು. ಏ ಬಾಯಿ ಮೇಲೆ ಬಲದಿಟ್ಟು ಭೂಲೋಕ ನನ್ನೋಳು ನೋಡುತ್ತಾ, ಏ ಯಾರಿಷ್ಟು ಸುಂದರ ಅಂತ ಈ ಲೋಕ ಬೆಚ್ಚಿ ಬೆರಗು ಆಗುತ್ತಾ, ನೋಡಕ್ಕೆ ನನಗೆ ಬೊಂಬೆ ಬೊಂಬೆ ಬೊಂಬೆ, ಮಾತು ನನ್ನೋಳು ಮೌನಾನ ನನ್ನೋಳು, ನೀರು ನನ್ನೋಳು ಮುಂಗಾರು ನನ್ನೋಳು, ನನಗಂತ ಹುಟ್ಟಿ ಬಂದ ಚೆಲುವೆ ಇವಳೇ ಇವಳೇನಾ, ಬೆಲ್ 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 ಹೊಡಿತಾಳೆ, ಎದೆಯೊಳಗೆ ಗಲ್ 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 ಅನ್ನತೈತೆ, ಕಣ್ ಕಣ್ಣು ಹೊಡಿತಾಳೆ, ದಿನ ಗುಂಡಿಗೆ ಧನ್ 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 ಆಗತೈತೆ, ಗಾಳಿ ಕೂಡ ಗಾಳು ಹಾಕು ಗೆಳತಿನ, ನಾ ಹೇಗೆ ಮಾಡಬೇಕು ಕಾಣ ಗುಣಗಾನ, ನಕ್ಷತ್ರ ಕಾಲ ಗೆಜ್ಜೆ ಮುತ್ತಂತ ಆಲಜ್ಜೆ, ಒಟ್ಟಾರೆ ನಾಗರಹೊಳೆ ನವಿಲೆ ಕುಣಿತಂತೆ, ಪೂರ್ಣಚಂದ್ರ ಕಾಯಬಳೆ ಅರ್ಧಚಂದ್ರ ಮುಂಗುರುಳೆ, ಹಿಮದ ಬಿಂದು ಕಣ್ಣುಗಳೇ ನಿನ್ನ ಬಾಳ ಎಣ್ಣೆಯೊಳೆ, ಜೀವನ ಸಾಲಲ್ಲೊಂದು ಅಂದಗೊಳಕೆ ಗಲ್ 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 ಅಂತೈತೆ. ನೆಕ್ಸ್ಟ್ ಸಾಂಗ್ ಮನಸ್ಸೇ ಮನಸ್ಸೇ. ಓ ಮನಸ್ಸೇ ಮನಸ್ಸೇ ನಿನಗೊಂದು ಮನವೇ, ಮನಸ್ಸೇ ಕೈ ಮುಗಿಯು ಕನಿಕರಿಸೆ, ಪ್ರೀತಿಯಲ್ಲಿ ಸಹಕರಿಸೆ, ಮನಸ್ಸೇ ಮನಸ್ಸೊಮ್ಮೆ ಸಮ್ಮತಿಸೆ, ಓ ಮನಸ್ಸೇ ಮನಸ್ಸೇ ನಿನಗೊಂದು ಮನವಿ ಮನಸ್ಸೇ, ಏಳು ಏಳು ಅನ್ನೋ ಮನಸ್ಸು ತಾಳು ತಾಳು ಅನ್ನೋ ಮನಸ್ಸಲ್ಲಿ ಯಾವ ಮನದ ಮಾತು ಕೇಳಿ ನಾನೀಗ, ನೆನಪೆಂಬ ಮುತ್ತಿನ ಹಾರ ಕೊನೆಯವರೆಗೂ ಅಮರ ಮಧುರ, ಇಷ್ಟೇ ಸಾಕು ಬಾಳೆಂಬ ದೋಣಿ ಸಾಗಲು, ಕೆಲವು ಪ್ರೀತಿಗೆ ಗರ್ಭದಲ್ಲಿ ಕರಗುವಂತೆ, ಕೆಲವೊಬ್ಬ ಮಾತ್ರ ಯಾಕೆ ಹೊರಗೆ ಬಂದರೆ ನರಳುವಂತೆ, ಮನಸ್ಸೇ ಮನಸ್ಸೇ ಒಮ್ಮೆ ಸಮ್ಮತಿಸೇ. ಓ ಹೋಗು ಮುನ್ನ ನನ್ನ ಗೆಳತಿ ತಿರುಗಿ ನೋಡಿ ಒಂದೇ ಸರ್ತಿ, ಇಲ್ಲ ಒಂದು ಪ್ರಾಣಿನ ಪ್ರೀತಿ ಕೇಳಿದೆ. Thank you. ಚಿತ್ರ ಕರಿಯ. ಹಾಡು ಹೃದಯದ ಒಳಗೆ.
ಹೃದಯದ ಒಳಗೆ ಹೃದಯ ಇದೆ, ಅವನಲ್ಲಿ ಅವಳ ಹೃದಯವಿದೆ, ಹೃದಯದ ಕಾವ್ಯ ಬರೆಯುತ್ತಿದೆ, ಕಾವ್ಯದ ಒಳಗೆ ಹೃದಯವಿದೆ. ಯಾವುದೇ ಹೃದಯ, ಓ ಯಾವುದೇ ಹೃದಯ, ಯಾವುದೇ ಹೃದಯ, ಓ ಯಾವುದೇ ಹೃದಯ. ಒಮ್ಮೆ ನೋಡಿ ಮತ್ತೆ ತಿರುಗಿ ನೋಡೋ ಹಾಗೆ ಮಾಡಿದೆ, ಗೊತ್ತಾ ಆಗದಂತೆ ನಿನ್ನ ಮತ್ತೆ ತಿರುಗಿ ನೋಡಿದೆ. ಮಾತು ಮೌನವಾಗಿದೆ, ಏನು ಬಂದು ಹಾಕಿದೆ, ಒಳಗೊಳಗೆ ಚಡಪಡಿಸಿ ಒಲವನ್ನು ನೀಡುವ ಸೂಚನೆ, ಹುಡುಗರಿಗೆ ಹುಡುಗಿಯರಿಗೆ ಕನಸಿಗೆ ಹೋಗುವ ಸೂಚನೆ. ಹೃದಯದ ಒಳಗೆ ಹೃದಯವಿದೆ, ಅವನಲ್ಲಿ ಅವಳ ಹೃದಯ ಇದೆ, ಹೃದಯದ ಕಾವ್ಯ ಬರೆಯುತ್ತಿದೆ, ಕಾವ್ಯದ ಒಳಗೆ ಹೃದಯವಿದೆ. ಯಾವುದೇ ಹೃದಯ, ಓ ಯಾವುದೇ ಹೃದಯ. ನೆಕ್ಸ್ಟು ಮಾತಾಡೆ ಸಾಕು. ಮಾತಾಡು ಸಾಕು ಮೌನ ಬಿಸಾಕು, ಮಾತಾಡು ಸಾಕು ಮೌನ ಬಿಸಾಕು, ಹೋರಾಡುವ ದಮ್ಮಿದೆ, ಹುಡುಕಾಡುವ ಬಲವಿದೆ. ಮಾತಾಡು ಸಾಕು ಮೌನ ಬಿಸಾಕು, ಮಾತಾಡು ಸಾಕು ಮೌನ ಬಿಸಾಕು, ಹೋರಾಡುವ ದಮ್ಮಿದೆ, ಹುಡುಕಾಡುವ ಬಲವಿದೆ. ತಲೆ ಮೇಲೆ ನೂರು ತಲೆ ಬೀಳಲಿ, ಭೂಮಿನೇ ಚೂರು ಚೂರಾಗಲಿ, ಪ್ರೀತಿಯಲ್ಲಿ ನಾನು ನರರಾಕ್ಷಸ, ನರನಾಡಿಯೆಲ್ಲ ನಿನಗೆ ಹೊಸ, ಯಾಕೆ ಹೀಗೆ ಚಿಟ್ಟೆ ಹಾಗೆ ಮರಿಯಾಗಿ ಹೋದೆ. I love you, I love you, I love you. ಮಾತಾಡು ಸಾಕು ಮೌನ ಬಿಸಾಕು, ಹೋರಾಡುವ ದಮ್ಮಿದೆ, ಹುಡುಕಾಡುವ ದಮ್ಮಿದೆ, ಬಲವಿದೆ. Thank you so much. ಈ ಚಿತ್ರ ಅವತ್ತು super hit, block buster hit ಆಗಿತ್ತು. Thank you so much. ಚಿತ್ರ ಖುಷಿ ಹಾಡು ಕುಳ್ಳಂ ಕುಳ್ಳ ಮುದ್ದಾಡು, ಕುಳ್ಳಂ ಕುಳ್ಳ ಮುದ್ದಾಡು ಒಮ್ಮೆ ನನ್ನನ್ನು, are ready, are ready, ಕುಳ್ಳಂ ಕುಳ್ಳ ಲವ್ ಮಾಡು ನನ್ನ ಓ ಚಿನ್ನ, I am ready, ever ready. ಬೈಕಲ್ಲಿ ಕಾರಲ್ಲಿ ಪಾರ್ಕಲ್ಲಿ ರೋಡಲ್ಲಿ ಫ್ರೀ ಸ್ಟೈಲ್ ಪ್ರೀತಿ ಮಜಾ, ಕುಳ್ಳಂ ಕುಳ್ಳ ಮುದ್ದಾಡು ಒಮ್ಮೆ ನನ್ನ, are ready, are ready. ಕಾರಂಜಿ ಈ ರೀತಿ ಚಿಮ್ಮುತ್ತೆ ಪ್ರೀತಿ ಮಾತಕ್ಕೆ ಮುಚ್ಚುಮರೆ, ಬೈಕ್ ಯಾಕೆ ಬೇಕು ಈ ಪ್ರೀತಿಗೆ, ಬೈಕ್ ನಿಲ್ಲದೆ ಬೇಡ ಬಾರೆ, ಕಣ್ಣಲ್ಲಿ ಸಿಗ್ನಲ್ಲು ಕಣ್ಣಲ್ಲಿ ಪಿಂಪಲು, ಟೀನೇಜ್ ಸಿಂಬಲ್ ಇದು. ಕುಳ್ಳಂ ಕುಳ್ಳ ಮುದ್ದಾಡು ಒಮ್ಮೆ ನನ್ನ, are ready, are ready, ಕುಳ್ಳಂ ಕುಳ್ಳ ಲವ್ ಮಾಡು ನನ್ನ ಓ ಚಿನ್ನ, I am ready, ever ready. Thank you.